ಬೆಂಗಳೂರು 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ಚಂದ್ರ ಬಡಾವಣೆಯ ಮಹಾತ್ಮ ಗಾಂಧಿ ವೃತ್ತದಲ್ಲಿರುವ 215 ಅಡಿ ಬಾನೆತ್ತರದ ಧ್ವಜಸ್ತಂಭದಲ್ಲಿ ರಾಷ್ಟ್ರ ಧ್ವಜಾರೋಹಣವನ್ನು ಮಾಜಿ ಸಚಿವರು ಹಾಗೂ ವಿಜಯನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಎಂ ಕೃಷ್ಣಪ್ಪ ಅವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಪ್ರಿಯಕೃಷ್ಣ ಅವರು, ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರಾದ ಶ್ರೀ ಪ್ರದೀಪ್ ಕೃಷ್ಣಪ್ಪ ಅವರು, ನಿವೃತ್ತ ಸೈನಿಕರು, ಶಾಲಾ ಮಕ್ಕಳು ಹಾಗೂ ನಾಗರಿಕರಿದ್ದರು. ಈ ಕಾರ್ಯಕ್ರಮದಲ್ಲಿ ಗೋವಿಂದರಾಜನಗರ ಹಾಗೂ ವಿಜಯನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಸುಮಾರು 5000ಕ್ಕೂ ಹೆಚ್ಚು ಶಾಲಾ ವಿದ್ಯಾರ್ಥಿಗಳು ಪಥಸಂಚಲನ ಮಾಡಿದರು.
झलकार जनके नाद वंदे मातरम, राष्ट्र की जय चेतना का गान वंदे मातरम, राष्ट्रभक्ति प्रेरणा का गान वंदे मातरम। शंकर।
ಈಗ ತಮಗೆಲ್ಲರಿಗೂ ಮೊದಲನೆಯದಾಗಿ ತಮ್ಮ ಮುಖಾಂತರ ನಾಡಿನ ಜನತೆಗೆ ನಮ್ಮ ಭಾರತ ಸ್ವಾತಂತ್ರ್ಯೋತ್ಸವದ 78ನೇ ವಾರ್ಷಿಕ ಸ್ವಾತಂತ್ರ್ಯೋತ್ಸವದ 78ನೇ ಜಯಂತಿಗೆ ನಿಮ್ಮೆಲ್ಲರಿಗೂ ಶುಭಾಶಯಗಳು, ನಾಡಿನ ಜನತೆಗೆ ಶುಭಾಶಯಗಳು. ಈ ಸಂದರ್ಭದಲ್ಲಿ ಹೇಳೋದಾದರೆ, ನಮ್ಮ ಚಂದ್ರ ಲೇಔಟ್ನಲ್ಲಿ ಹೊಸದಾಗಿ 215 ಅಡಿ ಒಂದು ಫ್ಲಾಗ್ ಪೋಸ್ಟ್ ಮಾಡಿ ಇಲ್ಲಿ ಬಾವುಟವನ್ನು ಹಾರಿಸುವ ಮುಖಾಂತರ ಜನವರಿ 26ನೇ ತಾರೀಕು ಮತ್ತು ಆಗಸ್ಟ್ 15ನೇ ತಾರೀಕು ನಾವು ರಿಪಬ್ಲಿಕ್ ಡೇ ಮತ್ತು ಸ್ವಾತಂತ್ರ್ಯ ದಿನಾಚರಣೆ ಮಾಡ್ತಾ ಇದ್ದೀವಿ. ಈ ಇಂಡಿಪೆಂಡೆನ್ಸ್ ಡೇಗೆ ನೀವು 78ನೇ ಇಂಡಿಪೆಂಡೆನ್ಸ್ ಡೇಗೆ ಭಾಗವಹಿಸಿದಂಥ ಎಲ್ಲರಿಗೂ ಮತ್ತು ನಾಡಿನ ಜನತೆಗೆ ಶುಭಾಶಯಗಳನ್ನ ಹೇಳ್ತಾ, ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು. ಅಕ್ಕಪಕ್ಕ ದೇಶಗಳಲ್ಲಿ ನಡೀತಾ ಇರ್ತಕ್ಕಂಥ ಏನು ಬಾಂಗ್ಲಾದೇಶ, ಪಾಕಿಸ್ತಾನದಲ್ಲಿ ಮತ್ತಿತರ ದೇಶಗಳಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಅಭದ್ರತೆ ನಮ್ಮ ದೇಶದಲ್ಲಿ ಇಲ್ಲ. ಯಾಕೆಂದರೆ ನಮ್ಮ ಭಾರತಕ್ಕೆ ಮಹಾತ್ಮ ಗಾಂಧಿಯವರು ಮತ್ತು ನಮ್ಮ ನೆಹರೂರವರು, ಅಂಬೇಡ್ಕರ್ ಅವರು ಹಾಕಿಕೊಟ್ಟಂಥ ಸಂವಿಧಾನ ಭಾಳ ಚೆನ್ನಾಗಿದೆ. ಅನೇಕ ಭಾಷೆ, ನೂರಾರು ಭಾಷೆ, ಹತ್ತಾರು ಧರ್ಮಗಳಿರ್ತಕ್ಕಂಥ ಈ ವಿವಿಧ ಸಂಸ್ಕೃತಿ ಇರ್ತಕ್ಕಂಥ ನಮ್ಮ ಭಾರತದಲ್ಲಿ 140 ಕೋಟಿ ಜನ ಅಖಂಡವಾಗಿರ್ತಕ್ಕಂಥದ್ದೇ ಒಂದು ಹೆಮ್ಮೆ ಅಷ್ಟು ಹೇಳಿ.
ಈಗ 5 ವರ್ಷಕ್ಕೆ ಮೊದಲು ನಮಗೆ ನೀರಿನ ಸಮಸ್ಯೆ ಎಷ್ಟಿತ್ತು ಅಂತಂದರೆ ಅದು ಹೇಳ್ಕೊಳಕ್ಕೆ ಅಸಾಧ್ಯ ಆಗಿತ್ತು. ಚಿಕ್ಕಬಳ್ಳಾಪುರ ನಮ್ಮದು. ಈಗ KC valley ಅಂತ ಹೆಬ್ಬಾಳದಿಂದ ಬರ್ತಾ ಇದೆ ನೀರು. ಎಷ್ಟು ಜನಕ್ಕೆ ರೈತರಿಗೆ ಅನುಕೂಲ ಆಗಿದೆ ಅಂತಂದರೆ ನಾವು ಅವ್ರಿಗೆ ಸಾಯೋವರೆಗೂ ನಮ್ಮ ಅವರ ಒಂದು ನೆನಪನ್ನು ಮರೆದ್ರೆ ನಮ್ಗೆ ದೇವರು ಒಳ್ಳೇದು ಮಾಡೋದಿಲ್ಲ.
ಮತ್ತು ಇವತ್ತು ನಾವು ನೋಡುತ್ತಾ ಇರುವಂಥದ್ದು ಬಹಳ ಬೃಹತ್ ಇಂಡಿಯನ್ ನ್ಯಾಷನಲ್ ಫ್ಲಾಗ್, ದೊಡ್ಡ ಮಾಸ್ಟಾದ ಎತ್ತರವಾದ ಇವತ್ತು ನ್ಯಾಷನಲ್ ಫ್ಲಾಗ್ ಅನ್ನು ನಾವು ಹಾಯ್ಸ್ಟ್ ಮಾಡಿದ್ದೇವೆ. ಇದು ದೇಶಭಕ್ತಿ ಮೂಡಿ ಬರಲಿ ಅಂತೇಳಿ. ಇವತ್ತು ಯಾವುದಾದ್ರೂ ಒಂದು ದೊಡ್ಡ ದೇವಸ್ಥಾನ ಇಲ್ಲಿ ಇದೆ ಅಂದರೆ ಇದೇ ಜಾಗ. ಯಾಕಂದ್ರೆ ಇಂಥ ದೊಡ್ಡ ಭವ್ಯ ಬಾವುಟ ಹಾಯ್ಸ್ಟ್ ಮಾಡುವಂಥದ್ದು ಮತ್ತು ಇಲ್ಲಿ ನಮಗೆ ಎಲ್ಲರಿಗೂ ನಮಗೆ ದೇಶಭಕ್ತಿ ಮೂಡಿ ಬರಲಿ. ಮತ್ತು ನಾವು ಇವತ್ತು ಎಲ್ಲರಿಗೂ ನಮ್ಮ ಸ್ವಾತಂತ್ರ್ಯ ಹೋರಾಟದಲ್ಲಿ ಇವತ್ತು ಮಹಾತ್ಮ ಗಾಂಧಿ ಅವರು ಆಗಿರ್ಬೋದು, ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ಸರ್ದಾರ್ ವಲ್ಲಭಾಯಿ ಪಟೇಲ್ ಮತ್ತು ನಮ್ಮ ಡಾಕ್ಟರ್ BR.
ತಿಂದ್ರೆ ಮಕ್ಕಳಿಗೆ ಇಲ್ದಿದ್ ನಮಗೂ BP, sugar, ಇನ್ನೊಂದು ಮತ್ತೊಂದು ಎಲ್ಲಾ ಕಾಯಿಲೆ ಬಂದು ವಕ್ರಿಸ್ಕೊಂಡಿದೆ ಇದೆ. ಈಗ ವಿಷಮುಕ್ತ ಆಹಾರ ಬಳಕೆ ಆಗ್ಬೇಕಂದ್ರೆ ನಾವೆಲ್ಲ ಪ್ರಜೆಗಳು ಭೂಮಿ ಇರೋ ಭೂಮಿ ಸೇವೆ ಮಾಡ್ರಿ. ಇಲ್ಲ ಬೆಂಗಳೂರಲ್ಲಿ ಈಗ ಭೂಮಿ ಸೇವೆ ಮಾಡೋದು ಬೆಂಗಳೂರಲ್ಲಿ ಆಗಲ್ಲ. ಯಾಕಂದ್ರೆ ಭೂಮಿ ಇರೋರ್ ಸಹಾಯ ಮಾಡಿ ಸಾಕು. ಒಳ್ಳೆ ಆಹಾರ ಮಕ್ಕಳಿಗೆ ಕೊಡ್ತಾ ನಾವು ಮಕ್ಕಳನ್ನ ಬೆಳೆಸೋಣ. ನಾವು 2 ಎಕರೆ ಭೂಮಿ ಇದೆ ನಮ್ದು. 2 ಎಕರೆ ಭೂಮಿನಲ್ಲಿ ಒಂದು 40-50 ತರ ತರಕಾರಿ ಇದೆ, ಒಂದು 20 ತರ ಸೊಪ್ಪುಗಳು ಬೆಳಿ.
ನನ್ನ ದೇಶ, ನನ್ನ ಜನ, ನನ್ನ ಪ್ರಾಣ, ನನ್ನ ಪ್ರಾಣ ಪ್ರಾಣಗಣ, ತೀರಿಸುವೆನು ಇದರ ಋಣ ಈ ಜನ್ಮ.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನಾನು ಇಲ್ಲಿದೆ ಟೀಚರ್ ಆಗ್ಲಾಗಿ ಇಂಥ ಅವಕಾಶ ಸಿಕ್ಕಿದ್ದು ತುಂಬ ಹೆಮ್ಮೆ ಅನಿಸುತ್ತೆ. ಆಮೇಲೆ ಇಷ್ಟು ಈ ಥರ ಪ್ರೋಗ್ರಾಮ್ ಕೊಟ್ಟಿದ್ದು ನಮ್ಮ ಮಕ್ಕಳಿಗೂ ಒಂಥರ ನಮ್ಮ ದೇಶ, ನಮ್ಮ ಇದು, ನಮಗೆ ಈ ಥರದ್ದು ಬೇಕು ಅನ್ನೋದು ಅವರಿಗೂ ಒಂದು ಮನಸ್ಸಲ್ಲಿ ಮೂಡುತ್ತೆ.
ತುಂಬಾ ಚೆನ್ನಾಗಿ ಪ್ರೋಗ್ರಾಮ್ ಉತ್ತಮವಾಗಿ ಮೂಡಿ ಬಂದಿದೆ.
ಆ ಎಲ್ಲ ಮಕ್ಕಳ ಜೊತೆ ಇದ್ದಿದ್ದು ತುಂಬಾ ಖುಷಿ ಆಯ್ತು. ನಮಸ್ಕಾರ ಎಲ್ಲರಿಗೂ, 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಈ ದಿನ ನಾವು ಚಂದ್ರ ಲೇಔಟ್ ಸರ್ಕಲ್ನಲ್ಲಿ 215 ಅಡಿ ಧ್ವಜಾರೋಹಣವನ್ನ ಕೃಷ್ಣಪ್ಪ ಸರ್ ಮತ್ತು ಪ್ರಿಯಕೃಷ್ಣ ಸರ್ ಅವರ ಸಮ್ಮುಖದಲ್ಲಿ ನಾವು ಇವತ್ತು ಕೈಗೊಂಡಿದ್ದೇವೆ. ಇದೊಂದು ಅದ್ಭುತವಾದಂತಹ ಸನ್ನಿವೇಶ ಅಂತಲೇ ಹೇಳ್ಬೋದು. ನಾವು ಈ ಇಷ್ಟು ವರ್ಷ ನಾವು ಶಾಲೆಗಳಲ್ಲಿ ಆಚರಣೆಯನ್ನ ಮಾಡ್ತಾ ಇದ್ವಿ, ಒಂದು ಮಟ್ಟದಲ್ಲಿ ಇತ್ತು. ಆದ್ರೆ ಇಷ್ಟು ದೊಡ್ಡ ಧ್ವಜವನ್ನ, ಅಂದ್ರೆ ಧ್ವಜಾರೋಹಣವನ್ನ ನೋಡಿದಂತಹ ಒಂದು ಸಂಭ್ರಮವನ್ನ ನಾವು ಕಣ್ತುಂಬ್ಕೋತಾ ಇದ್ವಿ. Thank you.
78ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಎಲ್ರಿಗೂ ಕೂಡ. ಈ ದಿನ ನಾವು ಇಂತಹ ಸ್ಥಳದಲ್ಲಿ ಇದ್ದೀವಿ ಅನ್ನೋದಕ್ಕೆ ಖುಷಿ ಪಡ್ತಾ ಇದ್ದೀವಿ. ನಾವು ಚಿಕ್ಕ ಮಕ್ಕಳಲ್ಲಿದ್ದಾಗ ಚಿಕ್ಕ ಚಿಕ್ಕ ಧ್ವಜಗಳನ್ನ ಹಾರಿಸಿ ಸಂಭ್ರಮ ಪಟ್ಟಿದ್ದು ಉಂಟು. ಈ ದಿನ ಇಂತಹ ಸಂಭ್ರಮವನ್ನು ಕಣ್ತುಂಬಿಕೊಂಡಿದ್ದಾಗ ಈ ಭಾರತಾಂಬೆಯ ಮಡಿಲಲ್ಲಿ ಹುಟ್ಟಿದಂತಹ ನಾವೇ ಧನ್ಯರು. ಈ ದೇಶಭಕ್ತಿ ಗೀತೆಗಳನ್ನ ಕೇಳ್ತಿದ್ರೆ ಮೈ ನವಿರೇಳ್ತಾ ಇತ್ತು. ಇಂತಹ ಸಂದರ್ಭದಲ್ಲಿ ನಾವುಗಳು ಇಂತಹ ಮಕ್ಕಳುಗಳ ಮುಂದೆ ನಿಂತ್ಕೊಂಡು ಇಂತಹ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ ಅನ್ನೋದಕ್ಕೆ.
ಈ ದಿನ 78ನೆಯ ಭಾರತ ಸ್ವಾತಂತ್ರ್ಯ ದಿನಾಚರಣೆಯ ದಿನ. ನಮ್ಮೆಲ್ಲರ ಈ ಒಂದು ಆಚರಣೆ ನಿಜಕ್ಕೂ ಕೂಡ ಹಬ್ಬದ ವಾತಾವರಣವನ್ನು ಕಲ್ಪಿಸಿದೆ. ಈ ಮಕ್ಕಳ ನಡುವೆ ನಡೀತಾ ಇರತಕ್ಕಂಥ ಈ ದಿನದ ಒಂದು ಕಾರ್ಯಕ್ರಮ ತುಂಬ ಸುಂದರವಾಗಿದೆ. ನಮ್ಮ ಭಾರತೀಯರೆಲ್ಲರ ಪಾಲಿಗೆ ಇದು ಸುವರ್ಣ ದಿನ ಅಂತಲೇ ಹೇಳಬೇಕು. ಇವತ್ತು ಈ ಒಂದು ಆವರಣದಲ್ಲಿ ಧ್ವಜಾರೋಹಣ ಮಾಡಿರ್ತಕ್ಕಂಥ ಮಾನ್ಯ ಶಾಸಕರು, ಹಾಗೇನೆ ನಮ್ಮ ಎಲ್ಲ ಅಧಿಕಾರಿಗಳ ತಂಡ, ನಮ್ಮ ಎಲ್ಲ ಶಾಲಾ ಮಕ್ಕಳ ತಂಡ ನಿಜಕ್ಕೂ ಕೂಡ ಒಂದು ಖುಷಿಯ ವಿಚಾರ. ಧನ್ಯವಾದಗಳು.
ಕಾರ್ಯಕ್ರಮ ಅತಿ ಅದ್ಭುತವಾಗಿ ಜರುಗ್ತಾ ಇದೆ ನಿಮ್ಮ ಕ್ಷೇತ್ರದಲ್ಲಿ, ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಮೊದಲನೇದಾಗಿ 78ನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ಎಲ್ಲ ಮಹಾಜನತೆಗೆ ಬಯಸ್ತೀವಿ. ಇದು ಇವತ್ತು ರಾಷ್ಟ್ರಭಕ್ತಿಯನ್ನು ಮೂಡಿಸ್ತಕ್ಕಂತ ಒಂದು ರಾಷ್ಟ್ರಭಕ್ತಿಯ ದೇವಸ್ಥಾನ ಇದ್ದಂಗೆ ಇದು. ಯಾಕಂದ್ರೆ ನಾವು ರಾಷ್ಟ್ರ ಧ್ವಜಕ್ಕೆ ಇಡೀ ದೇಶದ ಜನ ನಮ್ಮಲ್ಲಿ ವಿವಿಧತೆಯಲ್ಲಿ ಏಕತೆ ಅಂತಕ್ಕಂಥದ್ದು, ಭಾಷೆ, ಜಾತಿ, ಧರ್ಮ ಇವೆಲ್ಲವನ್ನು ಕೂಡ ಮೀರಿ ಇರ್ತಕ್ಕಂಥ ಸಂಸ್ಕೃತಿ ನಮ್ಮ ದೇಶದ್ದು. ಇವತ್ತು 78ನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಈ ಭಾಗದಲ್ಲಿ ಬೆಂಗಳೂರು ನಗರದಲ್ಲೇ ಅತಿ ಎತ್ತರದ ಧ್ವಜಸ್ತಂಭ ಅನ್ನುವ ಹೆಗ್ಗಳಿಕೆ ಇದೆ. ಇಡೀ ಕರ್ನಾಟಕದಲ್ಲಿ ಎರಡನೇ ಧ್ವಜಸ್ತಂಭ ಎತ್ತರದಿದೆ. ದಕ್ಷಿಣ ಭಾರತದಲ್ಲಿ ಇಂಥ ಒಂದು ಅದ್ಭುತವಾದಂತಹ ಒಂದು ಧ್ವಜಸ್ತಂಭದಲ್ಲಿ ಇಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ನಮ್ಗೆಲ್ಲರಿಗೂ ಕೂಡ ಸಂತೋಷ ತಂದಿದೆ.
78ನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಗಾಂಧಿ ಸರ್ಕಲ್ ಇಲ್ಲಿ ಚಂದ್ರ ಲೇಔಟ್ ಈ ಭಾಗದಲ್ಲಿ ಪ್ರಿಯಾ ಕೃಷ್ಣರವರಿಂದ ಈ ಒಂದು 215 ಮೀಟರ್ ಎತ್ತರದ ಮೀಟರ್ ಉದ್ದದ ಧ್ವಜಾರೋಹಣ ಮಾಡಿರೋದು ಎಲ್ಲರಿಗೂ ಹಬ್ಬದ ವಾತಾವರಣ ಕಲ್ಪಿಸಿದೆ. ತುಂಬಾ ಸಂತೋಷ ಆಗ್ತಾ ಇದೆ. ಮತ್ತೆ ಸಾರ್ವಜನಿಕರು ಕೂಡ ಇದರಲ್ಲಿ ಭಾಗವಹಿಸಿದ್ರು. ಸುಮಾರು 4000 ಮಕ್ಕಳು, ಎಲ್ಲಾ ಶಾಲೆ ಗೋವಿಂದರಾಜನಗರ ವ್ಯಾಪ್ತಿಗೆ ಸಂಬಂಧಿಸಿದ 4000 ಮಕ್ಕಳು ಇದರಲ್ಲಿ ಭಾಗವಹಿಸಿದ್ರು. ತುಂಬಾ ಸಂತೋಷದ ವಿಚಾರ. ತುಂಬಾ ಖುಷಿಯಾಗಿ ಒಳ್ಳೆಯ ವಾತಾವರಣದಲ್ಲಿ ಉದ್ಘಾಟನೆ ಮಾಡಿದ್ದಾರೆ. ತುಂಬಾ ಸಂತೋಷ.
ನೇತೃತ್ವವನ್ನ.
ಸರ್, ಇವತ್ತು ಒಂದು ಅಭೂತಪೂರ್ವವಾದ ಕಾರ್ಯಕ್ರಮ ಗೋವಿಂದರಾಜನಗರ ಕ್ಷೇತ್ರದಲ್ಲಿ ನಡೀತಾ ಇದೆ. ಅದಕ್ಕೆ ನೀವೇ ರೂವಾರಿ ಅಂತ ಕೂಡ ಮಾತುಗಳು ಕೇಳಿ ಬರ್ತಾ ಇದೆ. ಎಲ್ಲಕ್ಕೂ ಮುಖ್ಯವಾಗಿ ರೂವಾರಿ ಇರ್ಬೋದು, ಒಂದು ಸಪೋರ್ಟರ್ ಬೇರೆ ಕಡೆಯಿಂದ ಬಂದಿರುತ್ತೆ. ಏನ್ ಅನ್ನಿಸ್ತಾ ಇದೆ ಕಾರ್ಯಕ್ರಮ?
ಇಡೀ ಗೋವಿಂದರಾಜನಗರ ಕ್ಷೇತ್ರ ಮತ್ತು ವಿಜಯನಗರ ಕ್ಷೇತ್ರದ ಎಲ್ಲ ಸಾರ್ವಜನಿಕರು ಇದಕ್ಕೆ ಪ್ರಮುಖ ಕಾರಣೀಭೂತರು. ಅವರೆಲ್ಲ ಸಹಕಾರದಿಂದ ಈ ರೀತಿಯ ಒಂದು ಅದ್ಭುತವಾದ ಕಾರ್ಯಕ್ರಮ ರೂಪುಕೊಳ್ಳಕ್ಕೆ ಸಾಧ್ಯ ಆಗಿದೆ.
ಸಮಸ್ತ ನಾಗರಿಕ ಬಂಧುಗಳಿಗೂ, ಗೋವಿಂದರಾಜನಗರ ವಿಜಯನಗರ ಕ್ಷೇತ್ರದ ನಾಗರಿಕ ಬಂಧುಗಳಿಗೆ ಮೊದಲನೇ 78ನೇ ವರ್ಷದ ಸ್ವತಂತ್ರ ದಿನಾಚರಣೆ ಶುಭಾಶಯಗಳೊಂದಿಗೆ ಹಾಗೂ ಇಂದು ನಮ್ಮ ಮಹಾನ್ ವ್ಯಕ್ತಿ ಸಂಗೊಳ್ಳಿ ರಾಯಣ್ಣವರ ಹುಟ್ಟುಹಬ್ಬದ ಶುಭಾಶಯಗಳೊಂದಿಗೆ, ಈ ನಮ್ಮ ಎರಡು ಕ್ಷೇತ್ರದಲ್ಲಿ ನಮ್ಮ ಒಂದು ಹೆಮ್ಮೆ ಅಂದರೆ 220 ಅಡಿ ಒಂದು ಹೆಮ್ಮ ಎಲ್ಲ ಬಾಲ ಯುವಕರಿಗೂ ಒಂದು ಉತ್ತೇಜನಕಾರಿಯಾಗಿರುತ್ತದೆ. ಯಾಕಂದ್ರೆ ಈ ರೀತಿಯ ಒಂದು ರಾಷ್ಟ್ರಧ್ವಜ ನೋಡಿದ್ರೆ ಒಂದು ಮೈ ಉಬ್ಬೇರಿಸಿಕೊಳ್ಳುವಂತಹ ಒಂದು ಈ ಕಾರ್ಯಕ್ರಮನ ಆಯೋಜನೆ ಮಾಡಿಕೊಂಡಂತ ಎರಡೂ ಶಾಸಕರಿಗೂ ನಾವು ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀವಿ.
ಏನ್ ಸ್ಟಾರ್ಟ್ ಮಾಡ್ಬೋದಾ ಹೇಳ? ಫಸ್ಟ್ ನಾವು ಬೀದರಿಂದ ನಾವು ಇಲ್ಲಿ ಬಂದಿದ್ವಿ, ಇಲ್ಲಿ UPSC ಕೋಚಿಂಗ್ಗೋಸ್ಕರ. ಫಸ್ಟ್ ಟೈಮ್ ನೋಡ್ತಾ ಇದ್ವಿ, ಇಷ್ಟು ದೊಡ್ಡ ಫ್ಲಾಗ್ ಆಗಿ ಇದು ಮಾಡ್ತಾ ಇದಾರಲ್ಲ, ಚೆನ್ನಾಗ್ ಅನಿಸ್ತು. ಇಲ್ಲಿ ಫ್ರೀಡಮ್ ಫೈಟರ್ಸ್ ಅಂತ ಇದು ಎಲ್ಲ ಚೆನ್ನಾಗಿ ಹೇಳಿದ್ರು. ಅವ್ರ ಬಗ್ಗೆ ಎಲ್ಲ ಸ್ಪೀಚ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಬಡಾವಣೆಯಲ್ಲಿ 77ನೇ ರಿಪಬ್ಲಿಕ್ ಇಂಡಿಪೆಂಡೆನ್ಸ್ ಡೇ ನಾವು ಆಚರಿಸ್ತಾ ಇದ್ದೀವಿ. ಇದಕ್ಕೆ ಮುಂಚೆ ಇರಲಿಲ್ಲ. ನಮ್ಮ ಏರಿಯಾ MLA ಅವರು ಇಲ್ಲಿ ಕೃಷ್ಣಪ್ಪ ಅವರು, ಅವ್ರ ಮಗ ಪ್ರಿಯಾ ಕೃಷ್ಣ ಅವರು ಇದೊಂದು ಪ್ರಾಜೆಕ್ಟ್ ಮಾಡಿ ಈ ನಮ್ಮ ಏರಿಯಾದಲ್ಲಿ ಎಲ್ಲ ಇರೋರಿಗೆಲ್ಲ ಒಂದು ಹೆಮ್ಮೆ, ಇದೊಂದು ಲ್ಯಾಂಡ್ ಮಾರ್ಕ್ ಆಗಿ ಜಾಗ ಮಾಡಿ ಇವತ್ತು ಇದು ಆಚರಣೆ ಮಾಡಿಸ್ತಾ ಇರೋದು ನಮ್ಗೆಲ್ಲ ತುಂಬಾ ಹೆಮ್ಮೆ. ನಾವು ತುಂಬಾ ಸಂತೋಷವಾಗಿದ್ದೀವಿ. We are very happy that our 77th Independence Day we have celebrated here.